ಬೆಂಗಳೂರಿನೊಳಗೆ ನೋಡಿರ್ತಕ್ಕಂಥ ಮೂರ್ತಿ ನೋಡಿದಾಗ ಬಹಳಷ್ಟು ಜನರಿಗೆ ಅನಿಸ್ತಿತ್ತು, ಬಹಳ ವಿಶೇಷವಾಗಿರ್ತಕ್ಕಂಥ ಮೂರ್ತಿ ಬೆಂಗಳೂರೊಳಗೆ ಕೂಡ್ಸ್ಯಾರತ್ತೇಳಿ. ಆದ್ರೆ ಬೆಂಗಳೂರಿನ ಮೂರ್ತಿಗೂ ಕೂಡ ಮೀರಿಸುವಂತ ರೂಪದೊಳಗ
Halumatha Parampare, ಇದು ಹಾಲುಮತ ಪರಂಪರೆ.
ಈ ನಾಡಿನ ಬಸವಾದಿ ಶಿವಶರಣರ ಪವಿತ್ರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಕಲಬುರಗಿ ಜಿಲ್ಲೆಯ ಹಲವಾರು ವರ್ಷದ ಕನಸು ಇವತ್ತು ನನಸಾಗಿರತಕ್ಕಂಥ ದಿನ. ಇವತ್ತಿನ ದಿನ ಕಲಬುರಗಿಗೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತು ಸ್ವಾತಂತ್ರ್ಯೋತ್ಸವ. ಅದರ ಜೊತೆಗೆ ಈ ನಾಡಿಗಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ವೀರ ಯೋಧ ಸೇನಾನಿ ಆಗಿರತಕ್ಕಂಥ, ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ರಾಜಗಂಭೀರವಾಗಿರತಕ್ಕಂಥ ಮೂರ್ತಿ ಅನಾವರಣ ಸಮಯದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಕನಕ ಗುರುಪೀಠ ತಿಂತಣಿ ಬ್ರಿಡ್ಜ್ನ ಶ್ರೀಮದ್ ಜಗದ್ಗುರು ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಗಳ ಪವಿತ್ರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ಈ ಭಾಗದಲ್ಲಿ ರಾಷ್ಟ್ರಪ್ರೇಮ, ದೇಶಪ್ರೇಮ ಆಧ್ಯಾತ್ಮಿಕದೊಳಗಿಟ್ಕೊಂಡು ಜನರಿಗೆ ಧರ್ಮದ ದಾರಿ, ದೇಶದ ಪ್ರೇಮವನ್ನ ಬಿಂಬಿಸುವಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಹವಾಮಲ್ಲಿನಾಥ್ ಪೂಜ್ಯರು ಕೂಡ ಭಕ್ತಿಯಿಂದ ಶರಣೆಂದು, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಹಾಲುಮತ ಸಮಾಜ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಂಘಟನೆಯ ಎಲ್ಲ ಸಿಬ್ಬಂದಿಯವರು ಕೂಡ ಭಕ್ತಿಯಿಂದ ಶರಣೆಂದು, ಇವತ್ತಿನ ದಿನ ಬಹಳ ಅಮೂಲ್ಯವಾಗಿರತಕ್ಕಂಥ ದಿನ. ಕರ್ನಾಟಕ ರಾಜ್ಯದ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನಂದವರ ಅಮೃತ ಹಸ್ತದಂತ್ರ, ಅದರ ಜೊತೆಗೆ ಈ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಕಲ್ಯಾಣದ ದಿನ ಇವತ್ತಿನ ದಿನ. ಇಂಥ ಒಂದು ಪವಿತ್ರ ದಿನದಂದು ಪರಮ ಪೂಜ್ಯರ ಎಲ್ಲ ಗಣ್ಯಮಾನ್ಯರ ಸಹಯೋಗದಲ್ಲಿ ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಿಗ್ರಹವನ್ನು ನೋಡಿದಾಗ, ಮೂರ್ತಿಯನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಬಹಳ ಹೆಮ್ಮೆದಾಯಕ ಆಗಿರ್ತಕ್ಕಂಥ ವಿಷಯ. ಯಾಕಂದ್ರೆ ಕರ್ನಾಟಕದೊಳಗೆ ಈ ಕಲಬುರಗಿಯೊಳಗೆ ಕೂಡಿಸಿರ್ತಕ್ಕಂಥ ಮೂರ್ತಿ ಬಹಳ ವಿಶೇಷವಾಗಿರ್ತಕ್ಕಂಥ ಮೂರ್ತಿ. ಬೆಂಗಳೂರಿನೊಳಗೆ ನೋಡಿರ್ತಕ್ಕಂಥ ಮೂರ್ತಿ ನೋಡಿದಾಗ ಬಹಳಷ್ಟು ಜನರಿಗೆ ಅನಿಸ್ತಿತ್ತು, ಬಹಳ ವಿಶೇಷವಾಗಿರ್ತಕ್ಕಂಥ ಮೂರ್ತಿ ಬೆಂಗಳೂರೊಳಗೆ ಕೂಡಿಸ್ಯಾರತ್ತೇಳಿ. ಆದ್ರೆ ಬೆಂಗಳೂರಿನ ಮೂರ್ತಿ.
ಕೂಡ ಮೀರಿಸುವಂತ ರೂಪದೊಳಗ ಇವತ್ತು ಕಲಬುರಗಿ ಒಳಗ ವಿರಾಜಮಾನನಾಗಿ ಕೂತಿರ್ತಕ್ಕಂತ ರಾಯಣ್ಣನ ಮೂರ್ತಿಯನ್ನು ನೋಡಿದಾಗ ಎಲ್ಲರಲ್ಲೂ ಕೂಡ ಆ ರಾಯಣ್ಣನ ಆದರ್ಶ, ಆ ರಾಯಣ್ಣನ ತತ್ವ ಎಲ್ಲರಿಗೂ ಕೂಡ ಮನಮುಟ್ಟುವಂಗ ಇವತ್ತು ಈ ಕಲಬುರಗಿ ಜಿಲ್ಲೆ ಒಳಗಾಗಿದೆ. ಯಾಕಂದ್ರೆ ಇಂಥ ಪುಣ್ಯಾತ್ಮರ ಮೂರ್ತಿಯನ್ನ ಕೂಡಿಸುವಂತಹದ್ದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಈ ನಾಡಿಗಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ವೀರ ಕಿತ್ತೂರಾಣಿ ಚೆನ್ನಮ್ಮಜಿಯ ಆಸ್ಥಾನದೊಳಗ ಒಬ್ಬ ವಾಲಿಕಾರಿಕೆ ಮಾಡುವಂತ ವ್ಯಕ್ತಿ ಆರ್ನೂರಕ್ಕೂ ಹೆಚ್ಚು ಸಾಮ್ರಾಜ್ಯ ಭಾರತವನ್ನ ಆಳುವಂತಹ ಸಂದರ್ಭದೊಳಗ, ಈ ಭಾರತ ದೇಶದೊಳಗ ಆರ್ನೂರು ಸಾಮ್ರಾಜ್ಯಗಳ ಆಳುವಂತಹ ಸಂದರ್ಭದೊಳಗ ಕೇವಲ ಅಂಗೈ ಅಗಲದ ಕಿತ್ತೂರು ಸಾಮ್ರಾಜ್ಯದೊಳಗೆ ಇದ್ಕೊಂಡು, ಕೇವಲ ಕಿತ್ತೂರು ಸಾಮ್ರಾಜ್ಯದೊಳಗೆ ಇದ್ಕೊಂಡು ಈ ಬ್ರಿಟಿಷರಿಗೆ ನಿದ್ದೆ ಕೆಡಿಸಿರತಕ್ಕಂತ ವೀರ ಯಾರಾದ್ರೂ ಇದ್ರೆ ಅದು Krantiveera Sangolli Rayanna ಅನ್ನುವಂಥದ್ದು ಎಲ್ಲರಿಗೂ ಗರ್ವ ಆಗುವಂತ ವಿಷಯ. ಪ್ರಪ್ರಥಮ ಬಾರಿಗೆ ಪ್ರಪ್ರಥಮ ಬಾರಿಗೆ ಬ್ರಿಟಿಷರನ್ನ ಸೋಲಿಸಿರ್ತಕ್ಕಂತ, ಬ್ರಿಟಿಷರಿಗೆ ಹೆಡೆಮುರಿ ಕಟ್ಟಿರ್ತಕ್ಕಂತ ಸೈನ್ಯ ಸೇನಾಧಿಪತಿ ಯಾರಾದ್ರೂ ಸೋಲಿಸಿದ್ರೆ ಅದು ಕಿತ್ತೂರಾಣಿ ಚೆನ್ನಮ್ಮಜಿ ಆಸ್ಥಾನದಲ್ಲಿ ಇದ್ಕೊಂಡು Krantiveera Sangolli Rayanna ಅನ್ನುವಂಥದ್ದನ್ನ ನಾವ್ ಯಾರು ಕೂಡ ಮರಿತಾ ಇರ್ತಕ್ಕಂಥ ವಿಷಯ. ಇವತ್ತಿನ ದಿನ ಈ ರಾಯಣ್ಣನಂತ ಮಗ ಹುಟ್ಲಿ ಅಂತ ತಿಳ್ಕೊಂಡು ನಂದಗಡದೊಳಗ ಎಲ್ಲ ತಾಯಂದಿರು ಕೂಡ ಇವತ್ತು ನಮಗೆಲ್ಲರಿಗೂ ಯಾರು ರೋಲ್ ಮಾಡೆಲ್ ಆಗಬೇಕಾಗಿದೆ ಅಂದ್ರ ಇವತ್ತು ಮೂರು ನಿಮಿಷ ಮೂರು ತಾಸು ನಟಿಸುವಂತ ನಟರು ನಮಗೆ ಹೀರೋಗಳಲ್ಲ. ಅವರ ಹೊಟ್ಟೆ ಪಾಡಿಗಾಗಿ ಮೂರು ತಾಸು ನಟಿಸುವಂತವ್ರು ಹೀರೋಗಳಲ್ಲ. ಇವತ್ತಿನ ದಿನ ಈ ಕನ್ನಡ ನಾಡಿನೊಳಗ ಸ್ವಾಭಿಮಾನದ ಹೋರಾಟವನ್ನ ಮಾಡಿ Krantiveera Sangolli Rayanna, ಕಿತ್ತೂರಾಣಿ ಚೆನ್ನಮ್ಮ, ವೀರ ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಇಂಥವರೆಲ್ಲರೂ ಕೂಡ ನಮ್ಮ ರೋಲ್ ಮಾಡೆಲ್ ಆಗಿ ತಗೊಂಡಾಗ ಎಲ್ಲರ ಬದುಕು ಕೂಡ ಬಂಗಾರ ಆಗ್ತದ ಅನ್ನೋಂಥದ್ದು ಈ ಸಂದರ್ಭದೊಳಗೆ ಹೇಳಿ, ಇವತ್ತಿನಂತಹ ಪವಿತ್ರ ಕಾರ್ಯಕ್ರಮದೊಳಗ ನಮ್ಮನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಕರೆದು ಗೌರವಿಸಿರ್ತಕ್ಕಂಥ ಕಲಬುರಗಿಯ ಎಲ್ಲ ಸಂಘಟನೆಯವರಿಗೂ ಕೂಡ ಭಕ್ತಿಯಿಂದ ವಂದಿಸಿ, ಇವತ್ತು ಕಾಗಿನೆಲೆಯ ತಿಂತನಿ ಬ್ರಿಡ್ಜ್ನ ಪರಮ ಪೂಜ್ಯರ ಆದಿಯಾಗಿ, ಹವಾಮಲ್ಲಿನಾಥ ಪೂಜ್ಯರ ಆದಿಯಾಗಿ ಇಂಥ ಒಂದು ಪವಿತ್ರ ಕಾರ್ಯಕ್ರಮ ಇದು ಕಲಬುರಗಿ ಒಳಗೆ ನಡೆದಿರ್ತಕ್ಕಂಥದ್ದು. ಇದು ಸುವರ್ಣಾಕ್ಷರದೊಳಗೆ ಬರೆದಿರುವಂತ ಕಾರ್ಯಕ್ರಮ, ಇದು ಯಾವುದು ಸಂಶಯ ಇಲ್ಲ ಅಂತ ಹೇಳಿ ನಮ್ಮನ್ನು ಕರೆಸಿ ಗೌರವಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಭಕ್ತಿಯಿಂದ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಅದರ ಜೊತೆಗೆ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮದವರಿಗೆ, ಎಲ್ಲ ರಕ್ಷಕರಿಗೂ ಕೂಡ ಭಕ್ತಿಯಿಂದ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.